Hi friends, welcome back to my channel. ಇವತ್ತೆಲ್ಲರಿಗೂ ನಿಮಗೆ ನಮ್ಮ ಊರಲ್ಲಿ ಹೇಗೆ ಮಾಡ್ತಾರೆ ಈ huralikalu sambar ಇರ್ಬೋದು, ಪಲ್ಯ ಇರ್ಬೋದು, ಹುರುಳಿಕಾಳು ಬಸ್ಸಾರು ಅಂತ ಕರಿತೀವಿ, ಅದನ್ನು ಹೇಗೆ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಹುರುಳಿಕಾಳನ್ನ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಮುಳುಗೋವಷ್ಟು ನೀರು ಹಾಕ್ಕೊಂಡು 2 ಟೊಮ್ಯಾಟೊ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನು 3 ವಿಷಲ್ನ ಬರೆಸ್ಕೋಬೇಕು. ಇದು 3 ವಿಷಲ್ ಬಂದು ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಅದರಲ್ಲಿ ನಾನು ಟೊಮ್ಯಾಟೊ ಮತ್ತು ಸ್ವಲ್ಪ ಹುರುಳಿ, ಬೇಯಿಸಿದ ಹುರುಳಿ ಕಾಳನ್ನು ಸಪ್ರೇಟ್ ಮಾಡಿ ಇಟ್ಕೋತಿದ್ದೀನಿ ಆರೋದಕ್ಕೆ. ಯಾಕೆ ಅಂದರೆ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನಾವು ಸಾಂಬಾರಿಗೆ ಯೂಸ್ ಮಾಡ್ತೀವಿ ರುಬ್ಬೋದಕ್ಕೆ ಅಂತ ಹೇಳಿ. ಇನ್ನು ಉಳಿದಿದ್ದ ಹುರುಳಿ ಕಾಳನ್ನ ನಾವು ಪಲ್ಯಕ್ಕೆ ಯೂಸ್ ಮಾಡ್ತೀವಿ. ನಮ್ಮನೇಲಿ ಸಾಂಬಾರಿಗಿಂತ ಪಲ್ಯನೇ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಆಲ್ಮೋಸ್ಟ್ ನೀವಿದು ಹುರುಳಿಕಾಳು sambar ಇರ್ಬೋದು, ಬಸ್ಸಾರು, ಉಪ್ಸಾರು ಇದೆಲ್ಲ ಫಸ್ಟ್ ಡೇಗಿಂತ ಸೆಕೆಂಡ್ ಡೇಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಕುದ್ದು ಕುದ್ದು ಆ ರಸ ಇರ್ಬೋದು, ಆ ಟೇಸ್ಟು ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗಿರುತ್ತೆ. ಇವಾಗ ಅದಕ್ಕೆ ನಾವು ನಮ್ಮ ಶೈಲಿಯಲ್ಲಿ ನಮ್ಮ ಊರಲ್ಲಿ ಹೇಗೆ ಮಾಡ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಒಂದು ಪ್ಯಾನ್ನ ತೊಗೊಂಡಿದ್ವಿ. ಪ್ಯಾನ್ಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೋತಾ ಇದ್ದೀವಿ. ಇಲ್ಲ ಇದನ್ನು ನೀವು ಸುಟ್ಕೊಳ್ಳೋಕ್ಕಾದ್ರೂ ಸುಟ್ಕೋಬೋದು, ಇಲ್ಲ ಅಂತ ಅಂದರೆ ಈ ಥರ ಫ್ರೈ ಮಾಡ್ಕೋಬೋದು. ನಾನು 2 ಚಿಕ್ಕ ಸೈಜ್ದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಸ್ವಲ್ಪ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಅಂದರೆ ಈಗ ಮೀಡಿಯಮ್ ಸೈಜ್ದು ಬೆಳ್ಳುಳ್ಳಿ ಆದರೆ 2 ಗೆಡ್ಡೆ, ನಾನು ಸ್ವಲ್ಪ ದಪ್ಪ ಇತ್ತು ಅಂತ ಹೇಳಿ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನೀವಿಲ್ಲ ಅಂದರೆ ಹಾಗೆ ಗೆಡ್ಡೆ ಸಮೇತ ನೀವು ಒಲೆ ಮೇಲೆ ಇಟ್ಟು ಸುಡ್ಕೋಬೋದು. ಈ ಹಳ್ಳಿಲೆಲ್ಲ ಏನು ಮಾಡ್ತಾರೆ, ನಮ್ಮೂರ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನು ಒಲೆ ಒಳಗಡೆ ಹಾಕಿಬಿಟ್ಟು ಬೇಯಿಸ್ತಾರೆ. ಅದನ್ನು ಬೇಯಿಸ್ಬಿಟ್ಟು ತೆಗೆದಾಗ ಅದು ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ಹಾಕ್ಕೊಂಡು ರುಬ್ಬಿ ಸಾಂಬಾರು ಮಾಡೋದು, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನಿವಾಗ ಇಲ್ಲಿ ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಸಾಂಬಾರು ಪೌಡರ್ ಕೂಡ ಹಾಕೋದ್ರಿಂದ ನಿಮಗೆ ಎಷ್ಟು ಬೇಕು ಅಷ್ಟು ಖಾರ ನೋಡ್ಕೊಂಡು ತೊಗೋಬೇಕು. ಆಮೇಲೆ 1 ಸ್ಪೂನಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಜೀರಿಗೆನೂ ಕೂಡ ಇದರಲ್ಲಿ ಮೇನ್ ಇಂಪಾರ್ಟೆಂಟು. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇದರಲ್ಲಿ ನಿಮಗೆ ಹುರುಳಿಕಾಳನ್ನು ಹಾರ್ಸ್ ಗ್ರಾಮ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಅದು ನಿಮಗೆ ಹೇಳ್ತೀನಿ ಏನೇನಿದೆ ಅಂತ ಹೇಳಿ. ಈಗ ಇದು ಚೆನ್ನಾಗಿ ತಣ್ಣಗೆ ಆದಮೇಲೆ ಈ ಫ್ರೈ ಮಾಡ್ಕೊಂಡಿರೋವಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಸ್ವಲ್ಪ ಸ್ವಲ್ಪ ಈ ನಿಂಬೆಹಣ್ಣು ಸೈಜ್ದು ಹುಣಸೆಹಣ್ಣನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಲೈಟಾಗಿ ಹುಳಿ ಇದ್ದರೆ ಚೆನ್ನಾಗಿ ಇರುತ್ತೆ ಟೇಸ್ಟು. ಹಾಗಾಗಿ ಅಂದರೆ ತುಂಬಾ ಹುಳಿ ಇರಬಾರ್ದು. ತುಂಬ ಹುಳಿ ಇದ್ರೂ ಕೂಡ ಗ್ಯಾಸ್ಟ್ರಿಕ್ ಇರ್ಬೋದು, ಈ ಥರ ಎಲ್ಲ ಶುರುವಾಗುತ್ತೆ. ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೋಬೇಕು. ಇವಾಗ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ.
ಈಗ ಅದಕ್ಕೆ ಬೇಯಿಸಿರುವಂಥ ಹುರುಳಿಕಾಳು ಮತ್ತು ಟೊಮ್ಯಾಟೊನ ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಫೈನ್ ಪೇಸ್ಟ್ ಮಾಡ್ಕೋಬೇಕು ನಾವು. ಇದು ಹುರುಳಿಕಾಳು ಬೆಂದಿರೋದ್ರಿಂದ 3 ವಿಷಲ್ಗೆ ಕಂಪ್ಲೀಟಾಗಿ ಬೆಂದೋಗಿದೆ. ಅಂದರೆ ನಮಗೆ ತುಂಬಾ ಸ್ಮ್ಯಾಶ್ ಆಗೋ ಥರನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಗಟ್ಟಿ ಇದ್ರೂ ಕೂಡ ಅದು ಡೈಜೆಷನ್ ಕೂಡ ಆಗೋದಿಲ್ಲ. ಹಾಗಾಗಿ ನಮಗೆ ಮೀಡಿಯಮಲ್ಲಿ ಬೇಯಿಸ್ಕೋಬೇಕು. ಅಂದರೆ ಕಂಪ್ಲೀಟಾಗಿ ಇವಾಗ 3 ವಿಷಲ್ಸ್ ಹಾಕಿ ಕಂಪ್ಲೀಟ್ ಆರೋ ತನಕ ಬಿಟ್ಟರೆ ನಿಮಗೆ ಕಂಪ್ಲೀಟಾಗಿ ಬೆಂದಿರುತ್ತೆ. ಮತ್ತು ಇದಕ್ಕೆ ನಾವು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ. ನಮಗೆ ಇವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡರ್ನ ಕೂಡ ಹಾಕ್ಕೊಡೋಣ. ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡಿಕೊಂಡು ಅದಾದಮೇಲೆ ಅದನ್ನು ಒಗ್ಗರಣೆ ಕೊಡುವಂಥದ್ದು. ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಹುರುಳಿಕಾಳನ್ನ ರುಬ್ಬೋದಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಇದು ಪಲ್ಯಕ್ಕೆ ಮತ್ತು ಇದು ಅದರಲ್ಲಿರೋ ಬೇಯಿಸಿರೋವಂಥ ನೀರನ್ನ ನಾವು ಸಾಂಬಾರಿಗೆ ಯೂಸ್ ಮಾಡ್ಕೋಬೇಕು. ನಾರ್ಮಲ್ ನೀರನ್ನ ಯೂಸ್ ಮಾಡಬೇಡಿ, ಬೇಯಿಸಿರೋವಂಥದ್ದು ಯೂಸ್ ಮಾಡಿದ್ರೇ ಬಸ್ಸಾರು ಚೆನ್ನಾಗಿ ಬರುವಂಥದ್ದು. ಇವಾಗ ನಾನೊಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲೆಲ್ಲ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಕೂಡ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಮತ್ತು ನೀವು ಒಗ್ಗರಣೆಗೆ ಹಾಕಿದ ತಕ್ಷಣ ಘಮ್ ಅಂತ ಸ್ಮೆಲ್ ಕೂಡ ಬರುತ್ತೆ. ಮತ್ತು ಇವಾಗ ನಮ್ಮ ಊರ ಸೈಡ್ ಹೇಗೆ ಮಾಡ್ತಾರೆ ಅಂತಂದರೆ, ಫಸ್ಟು ಆ ರಸ ಜೊತೆಗೆ ರುಬ್ಬಿರುವಂಥ ಮಿಶ್ರಣನ ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಒಗ್ಗರಣೆನ ಕೊಡ್ತಾರೆ. ಬಟ್ ನಾನು ಮುಂಚೆಯಿಂದನೂ ಇದೇ ಥರ ಮಾಡೋದು, ನನಗೆ ಇದೇ ಥರ ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಅದು ಆ ಥರನೂ ಮಾಡ್ಬೋದು, ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಒಗ್ಗರಣೆನ ಹಾಕ್ಕೋಬೋದು. ಅದು ಕೂಡ ಡಿಫ್ರೆಂಟಾಗೇ ಇರುತ್ತೆ. ನಾರ್ಮಲ್ ಅಂದರೆ ಎಲ್ಲ ಟೇಸ್ಟು ನಾರ್ಮಲ್ ಥರನೇ ಇರುತ್ತೆ, ಸ್ವಲ್ಪ ಡಿಫರ್ ಆಗಿರುತ್ತೆ ಅಷ್ಟೇ. ಇವಾಗ ರುಬ್ಬಿರೋ ಅಂಥದ್ದನ್ನ ಮಿಶ್ರಣನ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಅಂದರೆ ಬೇಯಿಸಿರುವಂಥ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ ಅದಕ್ಕೆ. ಆಲ್ಮೋಸ್ಟ್ ನೀವು ಬಸ್ಸಾರು ಅಷ್ಟೇ, ನೀವು ಒಂದು ದಿನ ಇವತ್ತು ಮಾಡಿದ್ದೀರಾ ಅಂತಂದರೆ ನೀವು ನೆಕ್ಸ್ಟ್ ಡೇ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಕುದ್ದು ಕುದ್ದು ಅದು ಟೇಸ್ಟು ಚೇಂಜ್ ಆಗಿರುತ್ತೆ, ಟೇಸ್ಟ್ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು 2-3 ದಿನ ಆದ್ರೂ ಕೂಡ ಇಟ್ಕೊಂಡು ತಿಂತಾರೆ ಎಲ್ಲರೂ ಕೂಡ. ನಾವು ಅಷ್ಟೇ, ನಮಗೂ ತುಂಬ ಇಷ್ಟ. ಹಾಗಾಗಿ ಇವಾಗ ನೋಡಿ, ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನಾನು ಅದರದ್ದು ಹುರುಳಿಕಾಳ್ದು ಎಷ್ಟು ಬೇಕಷ್ಟು ಹುರುಳಿಕಾಳ ರಸನ ನಾನು ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ನಿಮಗೆ ಎಷ್ಟು ಸಾಲ್ಟ್ ಬೇಕು ಎಲ್ಲ ನೋಡಿಕೊಂಡು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನು ಮಾಡೋಕೆ ಇಟ್ಬಿಡಿ. ಇಷ್ಟು ಮಾಡಿಬಿಟ್ಟು ಇಟ್ಬಿಟ್ರೆ ಆಗೋಯ್ತು. ಇದೇನು ತುಂಬ ಟೈಮೇನು ತಗೊಳ್ಳೋದಿಲ್ಲ, ಬೇಗನೆ ಮಾಡ್ಬೋದು, ಬೇಯಿಸ್ಕೊಳ್ಳೋ ತನಕ ಅಷ್ಟೇ.
ಇದು ಚೆನ್ನಾಗಿ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದರಲ್ಲಿ ಮೇನ್ ಬಂದು ನಿಮಗೆ ಪಲ್ಯನೇ ಟೇಸ್ಟು. ನಮ್ಮನೇಲೂ ಅಷ್ಟೇ ಸಾಂಬಾರಿಗಿಂತ ಪಲ್ಯನೇ ಜಾಸ್ತಿನೇ ತಿನ್ನೋದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಪಲ್ಯನ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಇಷ್ಟ. ನಮ್ಮನೆಯವ್ರಿಗೆ ಅಂತ ಅಲ್ಲ, ಆಲ್ಮೋಸ್ಟ್ ಇದ್ರದ್ದು ಟೇಸ್ಟ್ ಗೊತ್ತಿರೋರಿಗೆ ಆಲ್ಮೋಸ್ಟ್ ಈ ಹುರುಳಿಕಾಳು ಸಾಂಬಾರು ಪಲ್ಯ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಸ್ವಲ್ಪ ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಸ್ವಲ್ಪ ಸಿಡಿದ ಮೇಲೆ ನಾವು ಒಣಮೆಣ್ಸಿನ್ಕಾಯಿ ಹಾಕ್ಕೋತಿದ್ದೀನಿ. ಇದರಲ್ಲಿ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ನಾನು ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ತುಂಬ ತಗೋಬಾರ್ದು ಅಂತ ಹೇಳಿಬಿಟ್ಟು ನಾನು ಈ ಥರ ಎಲ್ಲ ಪಲ್ಯ ಒಗ್ಗರಣೆ ಮಾಡಬೇಕಾದ್ರೆ ಆಲ್ಮೋಸ್ಟ್ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳೋದು. ಅದು ಮತ್ತು ಬೆಳ್ಳುಳ್ಳಿನ, ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ತಾಯಿದ್ವಿ. ಬೆಳ್ಳುಳ್ಳಿ ಹಾಕೋದ್ರಿಂದನೂ ಅಷ್ಟೇ, ಸಾಂಬಾರಿಗೂ ಅಷ್ಟೇ ಪಲ್ಯಕ್ಕೂ ಅಷ್ಟೇ ಅದ್ರ ಟೇಸ್ಟೇ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ನಾವು ಅದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ನೀವು ಆ್ಯಡ್ ಮಾಡ್ಕೊಳ್ಳೋದಂದರೆ ಸ್ವಲ್ಪ ಆ್ಯಕ್ಚುಲಿ ಜಾಸ್ತಿನೇ ಈರುಳ್ಳಿ ಇರಬೇಕು. ನಾವು ಪಲ್ಯದಲ್ಲಿ ನೋಡಿದಾಗ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಜಾಸ್ತಿ ಇರಬೇಕು, ಆವಾಗ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅದನ್ನು ನಾರ್ಮಲಾಗಿ ದೊಡ್ಡದಾಗಿ ಸ್ಲೈಸಾಗಿ ಕೂಡ ಹೆಚ್ಕೊಂಡು ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಕೂಡ ಇರುತ್ತೆ. ಇದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಕಾಳನ್ನ ಬೇಯಿಸ್ಕೋಬೇಕಾದ್ರೂ ಕೂಡ ಸಾಲ್ಟ್ ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ಸಾಲ್ಟ್ ಹಾಕೋಬೇಕು, ಇಲ್ಲಾಂದರೆ ಉಪ್ಪು ಥರ ಆಗೋಗ್ಬಿಡುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ನಾವು ಇವಾಗ ಎಷ್ಟು ನಮಗೆ ಈರುಳ್ಳಿ ಬೇಯಕ್ಕೆ ಬೇಕೋ ಅಷ್ಟು ಮಾತ್ರ ನಾನು ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಬೇಯಿಸಿರೋ ಅಂಥ ಮತ್ತು ಚೆನ್ನಾಗಿ ನೀರು ಎಲ್ಲ ಅದರಲ್ಲಿರೋ ರಸ ಕೂಡ ಇಳಿದಿರಬೇಕು. ಅದನ್ನು ನಾನು ಕಾಳುಗಳನ್ನ ಈಗ ಹಾಕ್ತಾ ಇದ್ದೀನಿ ಅದಕ್ಕೆ. ಅದು ಸ್ವಲ್ಪ ಲೈಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ನಾವು ಕಾಯಿ ತುರಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಅದು ಲೈಟಾಗಿ ಎಲ್ಲ ಮಿಕ್ಸ್ ಮಾಡೋಣ. ಈಗ ನಾವು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮತ್ತು ಈರುಳ್ಳಿ, ಆಯಿಲು ಇದೆಲ್ಲ ಏನಾಗಬೇಕು, ಆ ಕಾಳು ಜೊತೆ ಹೊಂದ್ಕೋಬೇಕು ಚೆನ್ನಾಗಿ. ಇದು ಆಲ್ಮೋಸ್ಟ್ ನಾರ್ಮಲಾಗಿ ಎಲ್ಲರೂ ಕೂಡ ಮಾಡಿರ್ತಾರೆ. ಅಂದರೆ ನಮ್ಮ ಕಡೆನ ಹೇಗೆ ಮಾಡ್ತೀವಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಾದಮೇಲೆ ನಮಗೆ ಸಾಲ್ಟು ಕರೆಕ್ಟಾಗಿದೆಯಾ ಇಲ್ಲ ಇನ್ನೊಂದು ಸ್ವಲ್ಪ ಬೇಕಾ ಅಂತ ಈ ಟೈಮಲ್ಲೇ ಟೇಸ್ಟ್ ಮಾಡಿಕೊಂಡು ಟೇಸ್ಟ್ ಮಾಡ್ಕೊಳ್ಳಿ. ಟೇಸ್ಟ್ ಮಾಡ್ಕೊಂಡಾಗ ನಮಗೆ ಸಾಲ್ಟ್ ಹೇಗೆ ಬೇಕೋ ಏನೋ ಅಂತ ಗೊತ್ತಾಗುತ್ತೆ. ಆವಾಗ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನೀವು ಕಾಯಿ ತುರಿನ ಅದಕ್ಕೆ ಆ್ಯಡ್ ಮಾಡ್ಕೊಂಡ್ರಾಯಿತು. ಕಾಯಿ ತುರಿನೂ ಕೂಡ ಇದಕ್ಕೆ ಕಾಯಿ ತುರಿನೂ ಕೂಡ ಚೆನ್ನಾಗಿ ಜಾಸ್ತಿನೇ ಇರಬೇಕು. ಜಾಸ್ತಿ ಇದ್ದಷ್ಟು ಇದಕ್ಕೆ ಟೇಸ್ಟ್ ಜಾಸ್ತಿ. ಹಾಗಾಗಿ ಸ್ವಲ್ಪ ಕಾಯಿ ತುರಿನ ನಾನು ಜಾಸ್ತಿನೇ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನಾನು ಇದರಲ್ಲಿ ತುರಿಮಣೆ ಅಂತಾರಲ್ಲ, ಅದರಲ್ಲಿ ತುರಿಯೋದಿಲ್ಲ. ನನಗೆ ಆಲ್ಮೋಸ್ಟ್ ಅದರಲ್ಲಿ ಅದಕ್ಕಿಂತ ಇದೇ ಕಂಫರ್ಟೆಬಲ್. ಜಾರಿಗೆ ಹಾಕ್ಕೊಂಬಿಟ್ಟು ಒಂದು ರೌಂಡ್ ಆದರೆ ಚೆನ್ನಾಗಿ ತುರಿದಿರುತ್ತೆ. ಬಟ್ ಆದರೆ ಅದರಲ್ಲಿ ತುರಿದು ಹಾಕಿ ಮಾಡ್ತಾರಲ್ಲ, ಅದೇ ಒಂಥರ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ. ಬಟ್ ನನಗಷ್ಟು ಟೈಮ್ ಇರಲ್ಲ ಅಂದ್ಬಿಟ್ಟು ನಾನು ಹಾಗೆ ಮಾಡಿಬಿಡ್ತೀನಿ ಅಷ್ಟೇ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅವರು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು. Thank you, bye.